Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಅಪಾರ ಆಸ್ತಿಪಾಸ್ತಿ, ಜೀವಹಾನಿ ಆಗ್ತಿದೆ. ಇದು ಒಂದು ಕಡೆ ಆದರೆ ಈ ಯುದ್ಧದಿಂದ ಜಗತ್ತಿನ ಹಲವು ದೇಶಗಳಿಗೆ ಆತಂಕ ಮೂಡಿದೆ. ಭಾರತದಲ್ಲೂ ಕೂಡ ಬೆಲೆ ಏರಿಕೆಯ ಭೀತಿ ಆವರಿಸಿದೆ.
ಇರಾನ್ ಇಸ್ರೇಲ್ ಯುದ್ಧ, ತೈಲ ಮಾರುಕಟ್ಟೆಯಲ್ಲಿ ಕಂಪನ, ಇಂಧನ ಬೆಲೆ ಏರಿಕೆ ಆತಂಕ, ಭಾರತಕ್ಕೂ ಎಫೆಕ್ಟ್ ಆಗೋ ಭೀತಿ. ಇಸ್ರೇಲ್ ಇರಾನ್ ಮಧ್ಯೆ ನಾನಾ ನೀನಾ ಅನ್ನೋ ಯುದ್ಧ ನಡೀತಾ ಇದೆ. ನಗರಗಳೆಲ್ಲ ನಾಮಾವಶೇಷ ಆಗ್ತಾ ಇವೆ. ಜೀವಹಾನಿ ಒಂದೆಡೆ ಆದ್ರೆ ಜಾಗತಿಕ ತೈಲ ಮಾರುಕಟ್ಟೆಯ ಮೇಲೆ ಭಾರೀ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಮಧ್ಯಪ್ರಾಚ್ಯ ದೇಶಗಳು ಇಡೀ ಜಗತ್ತಿಗೆ ತೈಲ ರಫ್ತು ಮಾಡುವ ಜಾಗಗಳು. ಇಂತಹ ದೇಶಗಳಿಂದ ತೈಲ ರಫ್ತು ಬಂದ್ ಆಗಿ ಬಿಡುತ್ತಾ ಅನ್ನೋ ಚರ್ಚೆ ನಡೀತಾ ಇದೆ. ಭಾರತಕ್ಕೆ ಪ್ರತಿದಿನ 39 ಲಕ್ಷ ಬ್ಯಾರೆಲ್ ಕಚ್ಚಾ ತೈಲದ ಅಗತ್ಯ ಇದೆ. 80% ಕಚ್ಚಾ ತೈಲವನ್ನ ಭಾರತ ಆಮದು ಮಾಡಿಕೊಳ್ತಾ ಇದೆ. ರಷ್ಯಾ, ಸೌದಿ ಅರೇಬಿಯಾ, ಇರಾಕ್ನಿಂದ ಹೆಚ್ಚು ತೈಲವನ್ನ ಭಾರತ ಆಮದು ಮಾಡಿಕೊಳ್ತಾ ಇದೆ. ಇರಾನ್ನಿಂದ ಭಾರತ ಕಚ್ಚಾ ತೈಲ ಆಮದು ಮಾಡಿಕೊಳ್ತಾ ಇಲ್ಲ. ಆದರೆ ಪರ್ಷಿಯನ್ ಗಲ್ಫ್, ಮೆಡಿಟೇರಿಯನ್ ಸಮುದ್ರ ಮಾರ್ಗವು ಇರಾನ್ ಹಿಡಿತದಲ್ಲಿದೆ. ಈ ಮಾರ್ಗದ ಮೂಲಕವೇ ರಷ್ಯಾ ರಾಷ್ಟ್ರಗಳತ್ತ ತೈಲ ರಫ್ತಾಗುತ್ತೆ. ಈ ಮಾರ್ಗವನ್ನ ಇರಾನ್ ಬಂದ್ ಮಾಡಿದ್ರೆ ತೈಲ ಬೆಲೆ ಹೆಚ್ಚಾಗುವ ಸಾಧ್ಯತೆ ಇದೆ.
ಅಲ್ಲಿಂದಾನೇ ಸುಮಾರು ಆಯಿಲ್ ಶಿಪ್ಸು ಅದೆಲ್ಲ ವರ್ಗಾವಣೆ ಆಗೋದು ಮತ್ತು ಕ್ರೂಡ್ ಆಯಿಲ್ ಎಲ್ಲ ದೇಶಗಳಿಗೆ ಹೋಗೋದು. ಅದು ಕಡಿತ ನಿಲ್ಲಿಸಿದ್ರೆ ಆವಾಗ ಕ್ರೂಡ್ ಅವರು ಬೇರೆ ದೇಶದವರು ಇನ್ನೊಂದು ಕಡೆಯಿಂದ ಇದು ಕೊಂಡ್ಕೊಳ್ಬೇಕಾಗತ್ತೆ, ವೆನಿಜುವೆಲಾನೋ ರಷ್ಯಾನೋ ಮತ್ತೊಂದು. ಆಗ ಬೆಲೆ ಜಾಸ್ತಿ ಹಾಗೆ ಆಗುತ್ತೆ.
ಒಂದು ಬ್ಯಾರೆಲ್ ಕಚ್ಚಾ ತೈಲ ದರದಲ್ಲಿ 14% ಏರಿಕೆ ಆಗಿದೆ. ಕಳೆದ ಶುಕ್ರವಾರ ಬ್ಯಾರೆಲ್ಗೆ $75 ಏರಿಕೆಯಾದ ದರ ಇನ್ನೂ ಇಳಿದಿಲ್ಲ. ಆದರೆ ಮಧ್ಯಪ್ರಾಚ್ಯ ರಾಷ್ಟ್ರಗಳ ಯುದ್ಧದಿಂದಾಗಿ ತೈಲ ದರ ಏರಿಕೆ ಸಾಧ್ಯವಿದೆ. 1 ಗ್ರಾಂಗೆ 300 ರೂಪಾಯಿ ಏರಿಕೆ ಆಯಿತು ಚಿನ್ನ. ಯುದ್ಧದಿಂದಾಗಿ ಚಿನ್ನದ ಬೆಲೆನೂ ದುಬಾರಿಯಾಗಿದೆ. 1 ಗ್ರಾಂಗೆ 10,000 ರೂಪಾಯಿ ಇದ್ದ 24 ಕ್ಯಾರೆಟ್ ಗೋಲ್ಡ್ ಇವತ್ತು 10,300 ರೂಪಾಯಿಗೆ ಜಿಗಿದಿದೆ. ಆಭರಣ ಚಿನ್ನದ ದರ 9,050 ರೂಪಾಯಿ ಇದ್ದದ್ದು 9,350 ರೂಪಾಯಿ ಆಗಿದೆ. ಯುದ್ಧ ಹೀಗೆ ಮುಂದುವರೆದ್ರೆ 6 ತಿಂಗಳಲ್ಲಿ 1 ಗ್ರಾಂ ಚಿನ್ನ 13,000 ದಾಟುವ ಸಾಧ್ಯತೆ ಇದೆ.
ಇರಾನ್ ಮತ್ತು ಇಸ್ರೇಲ್ ದೇಶದ ಈ ಒಂದು ಯುದ್ಧದ ಪರಿಣಾಮ ಈ ಒಂದು ರೇಟಲ್ಲಿ ಕೂಡ ಏರಿಕೆ ಕಾಣ್ತಾ ಇರತಕ್ಕಂಥದ್ದು. ಬಹುಶಃ ಗೋಲ್ಡ್ ಜೊತೆ ಜೊತೆಗೆ ಸಿಲ್ವರ್ ಕೂಡ ಇವತ್ತು 109, 110 ರೂಪಾಯಿ ಒಂದು ಗ್ರಾಮ್ಗೆ, 1,10,000 ರೂಪಾಯಿ ಒಂದು ಕೆಜಿಗೆ ವ್ಯಾಪಾರ ಆಗ್ತಾ ಇರತಕ್ಕಂಥದ್ದು. ಇದು ಇನ್ನಷ್ಟು ಜಾಸ್ತಿ ಆಗುವಂಥ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೀವಿ.
ಒಟ್ನಲ್ಲಿ ಇಸ್ರೇಲ್ ಇರಾನ್ನ ಯುದ್ಧ ಭಾರತದಲ್ಲಿ ಆತಂಕ ತರಿಸೋದು ಸತ್ಯ. ಇದಕ್ಕೆ ಪರಿಹಾರ ಯುದ್ಧ ನಿಲ್ಲೋದು ಒಂದೇ ಅಂತಿದ್ದಾರೆ ಆರ್ಥಿಕ ತಜ್ಞರು. ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.